Hey guys, welcome to A One Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ನನ್ನ ಮಗನ ಫೇವ್ರೆಟ್ ಫುಡ್ ಉದ್ಕ ಮುದ್ದೆ ಅಂತಲೇ ಹೇಳ್ಬೋದು. ನಾನು ಹಿಂದಿನ ವ್ಲಾಗಲ್ಲೇ ಹೇಳಿದ್ದೆ ಅವನಿಗೆ ಉದ್ಕ ಮುದ್ದೆ ಅಂದರೆ ತುಂಬಾ ಇಷ್ಟ ಅಂತ. ಸೊ ಇವತ್ತು ಯಾಕೆ ನಾನು ಉದ್ಕ ಮುದ್ದೆ ಮಾಡ್ತಾ ಇದ್ದೀನಿ ಅಂದರೆ, ನನ್ನ ಮಗ ಯಾಕೋ ಸರಿಯಾಗಿ ಊಟ ಮಾಡ್ತಾ ಇಲ್ಲ ಇತ್ತೀಚೆಗೆ. ಒಂದು ವಾರ ಆಯಿತು, ಅವನೇನೂ ಉಪ್ಪು ಖಾರ ಹುಳಿ ಏನೂ ತಿಂತಾನೆ ಇಲ್ಲ ಅಂತಲೇ ಹೇಳ್ಬೋದು. ಸಪ್ಪೆ ಸಪ್ಪೆ ಊಟಗಳನ್ನ ಕೇಳ್ತಾ ಇದ್ದಾನೆ. ಹಾಗಾಗಿ ಇವಾಗ ಸಬ್ಬೆ ಸೊಪ್ಪಿನ ಉದ್ಕ ಮಾಡಬೇಕು. ಆ ರೆಸಿಪಿನೇನು ಅಷ್ಟು ಕ್ಲಿಯರಾಗಿ ಶೇರ್ ಮಾಡಲ್ಲ, ಯಾಕಂದರೆ ಆಲ್ರೆಡಿ ನಾನು ಏನು ಹೊನಗನೆ ಸೊಪ್ಪಿನ ವೀಡಿಯೋನ ತೋರಿಸಿದ್ನಲ್ವಾ, ಸೊ ಆ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಯಾವ ರೀತಿ ಉದ್ಕ ಮುದ್ದೆ ಮಾಡೋದಂತ. ಸೇಮ್ ಪ್ರೊಸೆಸ್ ಅದೇ ಅದೇ ಥರನೇ ಮಾಡಬೇಕು, ಆದರೆ ಸೊಪ್ಪು ಚೇಂಜ್ ಅಷ್ಟೇ. ಅಲ್ಲಿ ನಾನು ಒಣಗನೆ ಸೊಪ್ಪು ಬಳಸಿದ್ದೀನಿ, ಇಲ್ಲಿ ಸಬ್ಬೆ ಸೊಪ್ಪು ಬಳಸ್ತಿದ್ದೀನಿ. ಹಾಗೆ ನಾನಿಲ್ಲಿ ಬೇಳೆ ಕೂಡ ಬೇಯಿಸ್ತಾ ಇದ್ದೀನಿ, ನೋಡ್ಬೋದು. ಇನ್ನು ಸೊಪ್ಪನ್ನ ಸೋಸ್ಕೊಂಡಿಲ್ಲ, ಅಂದರೆ ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿಲ್ಲ, ಬೇಳೆ ಬೇಯೋಷ್ಟರಲ್ಲಿ ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಸೊಪ್ಪನ್ನ ಬಿಡಿಸ್ಬೇಕು. ಹಾಗೆ ಕೆಲವರು ಕಮೆಂಟಲ್ಲಿ ನನಗೆ ಕೆಲವೊಂದು ವಿಷಯಗಳನ್ನ ಪ್ರಶ್ನೆ ಮಾಡಿದ್ದೀರಾ, ಕೇಳಿದ್ದೀರಾ. ಆ ಕೆಲವೊಂದು ಪ್ರಶ್ನೆಗಳಿಗೆ ಇವತ್ತು ನಾನು ಉತ್ತರನ ಕೊಡ್ತೀನಿ, ವೇಟ್ ಮಾಡಿ. ಏನು ಪ್ರಶ್ನೆ ಅಂದರೆ, ಮೊದಲನೇದಾಗಿ, ಅಕ್ಕ ನೀವು ಯಾಕೆ ಕೆಲ್ಸಕ್ಕೆ ಹೋಗಲ್ಲ? ಇದು ನನಗೆ ಬಂದಿರತಕ್ಕಂಥ ಮುಖ್ಯವಾದ ಪ್ರಶ್ನೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾನು ಕೆಲ್ಸಕ್ಕೆ ಹೋಗಬೇಕು ಅಂತ ನನ್ನ ಮನಸ್ಸಲ್ಲಿ ಯಾವತ್ತಿಂದನೂ ಆಸೆ ಇದೆ. ಆದರೆ ಯಾಕೆ ಹೋಗ್ತಾ ಇರಲಿಲ್ಲ ಇಷ್ಟು ದಿನ ಅಂತ ಅಂದರೆ, ನನ್ನ ಮಗ ತುಂಬ ಚಿಕ್ಕವನು. ಅವನು ಅವನನ್ನು ಮನೇಲಿ ಬಿಟ್ಟು ನಾನು ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ. ದುಡಿಲಿಲ್ಲ ಅಂದರೆ ನನ್ನ ಜೀವನನೂ ನಡೆಯಲ್ಲ. ಹೀಗೆಲ್ಲ ಹೇಳಿದ್ರು ಕೂಡ ಯಾಕೆ ಕೆಲ್ಸಕ್ಕೆ ಹೋಗಲ್ಲ ಅಂತ ನಿಮ್ಗೆ ಅನಿಸ್ಬೋದು. ಸೊ ನಾನು ಕೆಲ್ಸಕ್ಕೆ ಹೋದೆ ಅಂದರೆ, ಈಗೇನೋ ಸ್ಕೂಲಿಗೆ ಹೋಗ್ತಾ ಇದ್ದಾನೆ, ಅವ್ನು ಸ್ಕೂಲಿಂದ ಬಂದ ತಕ್ಷಣ ಅವನಿಗವನಿಗೆ ಕೀ ತೆಗೆದುಕೊಂಡು ಒಳಗೆ ಬರೋದಕ್ಕೂ ಆಗಲ್ಲ. ಹಾಗೆ ನಮ್ಮಮ್ಮ ಬರೋವರೆಗೂ ನಾನು ಹೆಂಗಿರಬೇಕು ಅನ್ನೋ ಒಂದು ಬುದ್ಧಿನೂ ಅವನಿಗಿಲ್ಲ. ಅವನು ಅವನೇನೋ ಆಟ ಆಡೋ ಒಂದು ಹುಡುಗ ಅಂತಲೇ ಹೇಳ್ಬೋದು, ಚಿಕ್ಕ ವಯಸ್ಸಿನವನು. ಹಾಗಾಗಿ ಇಷ್ಟು ಚಿಕ್ಕ ಮಕ್ಕಳನ್ನ ಬಿಟ್ಟು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಆ ಒಂದು ಪರಿಸ್ಥಿತಿಗೆ ನಾನು ಹೊರಗಡೆ ಹೋಗ್ತಾ ಇಲ್ಲ. ಹಂಗಂತ ನೀವು ಕೇಳ್ಬೋದು, ಎಷ್ಟೋ ಜನ ಮಕ್ಕಳು ಚಿಕ್ಕ ಚಿಕ್ಕ ಎಷ್ಟೋ ಜನ ಚಿಕ್ಕ ಚಿಕ್ಕ ಮಕ್ಕಳನ್ನು ಮನೇಲಿ ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ ಅಂತ. ಯಾಕಂದ್ರೆ ಅವ್ರು ನೋಡ್ಕೊಳಕ್ಕಿರ್ತಾರೆ ಅಥವಾ ನೋಡ್ಕೊಳ್ಳೋದಕ್ಕೆ ಏನೋ ಒಂದು ವ್ಯವಸ್ಥೆ ಮಾಡಿರ್ತಾರೆ. ಹಾಗಾಗಿ ಆದರೆ ನನಗೆ ಏನಂದರೆ, ನನ್ನ ಹಸ್ಬೆಂಡ್ ತಾಯಿ ಪ್ರೀತಿನ ಸ್ವಲ್ಪ ದಿನ ಕಂಡಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರು ಯಾವಾಗಲೂ ಹೇಳ್ತಾ ಇರ್ತಿದ್ರು, ನಮ್ಮಮ್ಮನ ಪ್ರೀತಿ ನಮಗೆ ಹೈಸ್ಕೂಲ್ವರೆಗೂ ಸಿಕ್ತು ಅಷ್ಟೇ, ಆಮೇಲಿಲ್ಲ ಅಂತ. ಯಾಕಂದರೆ ಅವರಮ್ಮ ಇವರು ಎಸ್ ಎಲ್ ಸಿ ಎಕ್ಸಾಮ್ ಬರೆಯುವಾಗ ಡೆತ್ ಆದ್ರಂತೆ. ಯಾವಾಗಲೂ ಆ ಕೊರಗಲ್ಲಿ ಅವ್ರು ಇದ್ದೇ ಇದ್ರು. ನನ್ನ ಮಗನಿಗೂ ನಾನು ಟೈಮ್ ಕೊಡಬೇಕು, ಆ ಪರಿಸ್ಥಿತಿ ನನ್ನ ಮಗನಿಗೆ ಬರಬಾರ್ದು ಅಂತ ನಾನು ಹೇಗೋ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಜನಕ್ಕೆ ಕಾಡ್ತಿರೋ ಪ್ರಶ್ನೆ, ದುಡ್ಡಿಗೆ ಏನು ಮಾಡ್ತೀರಾ ಅಂತ. ಆ್ಯಕ್ಚುಲಿ ತುಂಬ ಜನ ಈ ರೀತಿ ಮಾಡಿರ್ತೀರಾ, ನಾನು ಕೂಡ ಮಾಡಿದ್ದೀನಿ. ಏನಂದರೆ ಅಪ್ಪ ಅಮ್ಮ ನೆನಪಲ್ಲಿ ಇಟ್ಕೊಳ್ಳಿ, ಎಂಥ ಕಷ್ಟ ಬಂದರೂ ಕೈ ಹಿಡಿಯೋ ತಂದೆ ತಾಯಿನೇ ಬಿಟ್ಟರೆ ಇನ್ಯಾರೂ ಬರಲ್ಲ, ಯಾರೂ ಬರಲ್ಲ. ಯಾಕೆ ಅಂದರೆ ಸಿಟ್ಟಲ್ಲಿ ಏನೋ ಒಂದು ಮಾತಾಡ್ತೀವಿ, ಚಿಕ್ಕ ವಯಸ್ಸಲ್ಲಿ ಏನೋ ಒಂದು ಮಾಡಿರ್ತೀವಿ, ಇಲ್ಲ ಏನರೋ ಒಂದು ಕೆಲಸ ಹೇಳಿದರೆ ಇಲ್ಲ ನನ್ನ ಕೈಲಿ ಆಗಲ್ಲ, ನಾನು ಮಾಡಲ್ಲ, ನೀನೇ ಮಾಡ್ಕೊ ಹೋಗು ಅಂತೀವಿ. ಅದೆಲ್ಲದನ್ನೂ ಸಹಿಸ್ಕೊಂಡು ಆಯಿತು ನಾನೇ ಮಾಡ್ತೀನಿ ಅಂತ ತಂದೆ ತಾಯಿ ಮಾಡ್ತಾರೆ. ಅದಾದಮೇಲೆ ಬೆಳೆದು ದೊಡ್ಡವರಾದ್ಮೇಲೆ ತಿರುಗಿ ಮಾತಾಡೋಕೆ ಶುರು ಮಾಡ್ತೀವಿ ತಂದೆ ತಾಯಿಗಳಿಗೆ. ಅವಾಗ ಅವ್ರ ಮನ್ಸಿಗೆ ಅದೆಷ್ಟು ಬೇಜಾರಾಗಿರುತ್ತೋ ಏನೋ, ಓ ಆಯಿತು ಬಿಡು ನನ್ನ ಜೀವನ ನಂಗೆ ನೋಡ್ಕೊಳೋದು ಗೊತ್ತು ಅಂತಲೂ ತುಂಬ ಜನ ಅಂದಿರೋರು ಇರ್ತಾರೆ. ಆ ಥರ ಎಲ್ಲ ಆದಾಗೂ ಕೂಡ ತಂದೆ ತಾಯಿ ಆ ಕ್ಷಣಕ್ಕೆ ಬೈಬೋದು ಮತ್ತು ನಮ್ಮ ಮೇಲೆ ಮರಗ್ತಾರೆ ಅಲ್ವಾ. ಹಾಂ, ಸೊ ನಾನು ಕೂಡ ಎಷ್ಟೋ ಸರಿ ನಮ್ಮಪ್ಪ ಅಮ್ಮನ ಮೇಲೆ ರೇಗಿದ್ದೀನಿ, ಕೂಗಾಡಿದ್ದೀನಿ, ನಾನು ಒಪ್ಕೋತೀನಿ, ಮಾಡಿದ್ದೀನಿ ಆ ರೀತಿ. ಆದರೆ ನನ್ನ ಗಂಡ ಸತ್ತಾಗ ನನ್ನ ಕೈ ಹಿಡ್ದಿದ್ದೆ ನನ್ನ ತಂದೆ ತಾಯಿ. ಎಷ್ಟು ದೊಡ್ಡ ಅಮೌಂಟ್ ನನಗೆ ಕೊಟ್ಟರು ಅಂದರೆ ಅವರು ಅಷ್ಟು ದೊಡ್ಡ ಅಮೌಂಟ್ ಕೊಟ್ಟು ಇವತ್ತು ನನ್ನ ಜೀವನ ಒಂದು ಲೆವೆಲಿಗೆ ಆಯಿತು. ನಾನು ಅಂದ್ಕೊಂಡಿದ್ದೆ, ಆದರೆ ಪ್ರಪಂಚ ಇಷ್ಟು ಕೆಟ್ಟದಾಗಿದೆನಾ, ದುಡ್ಡಿಗೆನಾ ಬೆಲೆ ಕೊಡೋದು, ಮನುಷ್ಯತ್ವಕ್ಕೆ ಯಾರೂ ಬೆಲೆ ಕೊಡಲ್ವಾ, ದುಡ್ಡಿದ್ರೆ ಜನನಾ, ಎಲ್ಲ ಅರ್ಥ ಮಾಡ್ಕೊಂಡ್ಬಿಟ್ಟೆ. ಅಯ್ಯೋ ಪಾಪ ಅಂತ ತುಂಬ ಅಂತಿದ್ದೆ ತುಂಬ ಜನಕ್ಕೆ. ಆದರೆ ಅಯ್ಯೋ ಪಾಪ ಅನ್ನೋದನ್ನ ನಾವು ಯಾವತ್ತು ಬಿಡ್ತೀವೋ ಅವತ್ತೇ ನಾವು ಜೀವನದಲ್ಲಿ ಉದ್ಧಾರ ಆಗ್ತೀವಿ ಅನ್ನೋದು ತುಂಬಾನೇ ಅರ್ಥ ಮಾಡ್ಕೊಂಡೆ. ಆದರೆ ನಮ್ಮಂಥವ್ರ ಮನಸ್ಸು ಮತ್ತು ಅಯ್ಯೋ ಪಾಪ ಅಂತಾನೆ ಅನ್ಸುತ್ತೆ ಕೆಲವೊಬ್ರನ್ನ ನೋಡಿದ್ರೆ. ಹ್ಞೂ ಆದರೆ ದೊಡ್ಡ ಅಮೌಂಟಲ್ಲಿ ಅಮೌಂಟ್ನ ಕೊಟ್ಟರು ಅಂತಲೇ ಹೇಳ್ಬೋದು. ಇಷ್ಟು ಅಂತ ನಾನು ಮೆನ್ಷನ್ ಮಾಡಲ್ಲ, ತುಂಬ ದೊಡ್ಡ ಅಮೌಂಟಲ್ಲಿ ನನಗೆ ಅಮೌಂಟ್ ಕೊಟ್ಟರು. ಸೊ ಆ ಅಮೌಂಟನ್ನು ನಾನು ಮನೇಲಂತೂ ಇಟ್ಕೊಂಡಿಲ್ಲ, ನನ್ನ ಖರ್ಚು ಕೂಡ ಮಾಡಿಲ್ಲ. ನಾನು ಎಲ್ಲಿ ಫಿಕ್ಸ್ಡ್ ಮಾಡಬೇಕೋ ಸೊ ನಾನು ಅಲ್ಲಿ ಫಿಕ್ಸ್ಡ್ ಮಾಡಿ ನನ್ನ ಜೀವನನ ನಾನು ನಡೆಸ್ತಾ ಇದ್ದೀನಿ. ಹ್ಞೂ ಅಷ್ಟೆ. ಅದರಲ್ಲಿ ಬರ್ತಕ್ಕಂಥ ಅಮೌಂಟಿಂದನೇ ನನ್ನ ಜೀವನ ನಡೀತಾ ಇದೆ ಅಂತ ಹೇಳ್ಬೋದು. ಇವತ್ತು ನಾನೊಂದು ತುತ್ತು ಊಟ ಮಾಡ್ತಾ ಇದ್ದೀನಿ ಅಂದರೆ ನನ್ನ ತಂದೆ ತಾಯಿ ಹೆಸರು ಹೇಳ್ಕೊಂಡು ನಾನು ಊಟ ಮಾಡಬೇಕು. ಆಮೇಲೆ ನನ್ನ ಗಂಡ ತೀರ್ಕೊಂಡಾಗ ಸೊ ಅವ್ರ ಅಕೌಂಟಲ್ಲಿ ಎಪ್ಪತ್ತೇಳು ಸಾವಿರ ದುಡ್ಡಿತ್ತು ಅಷ್ಟೆ. ಸೊ ಹೆಂಗೆ ಜೀವನ ಮಾಡೋದು, ತುಂಬಾ ಭಯ ಶುರುವಾಗೋಯ್ತು. ಹಾಗೆ ಅವರು ಬಜಾಜಲ್ಲಿ ಕೂಡ ಸ್ವಲ್ಪ ಲೋನ್ ಎಲ್ಲ ಫ್ರೆಂಡ್ಸ್ಗಳಿಗೆಲ್ಲ ಲೋನ್ ತೆಗೆಸ್ಕೊಟ್ಟಿದ್ರು. ಅದು ಯಾವುದು ನನಗೆ ಗೊತ್ತಿರಲಿಲ್ಲ, ಫ್ರೆಂಡ್ಸ್ಗೆಲ್ಲ ಲೋನ್ ತೆಗೆಸ್ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಅವ್ರ ಕಡೆಯಿಂದನೂ ಫೋನ್ ಬರೋಕ್ಕೆ ಶುರು ಆದವು. ಆಮೇಲೆ ಅವ್ರ ಫ್ರೆಂಡ್ಸ್ಗೆಲ್ಲ ಫ್ರಿಜ್ ಕೊಡಿಸಿದ್ರಂತೆ, ಸೊ ಅವ್ರ ಕಡೆಯಿಂದನೂ ಫೋನ್ ಫೋನ್ ಬರೋಕ್ಕೆ ಶುರು ಆದವು. ಆಮೇಲೆ ಸ್ವಲ್ಪ ಶಾಪಲ್ಲಿ ಏನೋ ಅಮೌಂಟಿನ ಪ್ರಾಬ್ಲಮ್ ಆಗಿದೆ ಅಂದರೆ ಕೆಲಸ ನಡೀತಾ ಇಲ್ಲ ಅಂತ ಹೇಳ್ಬಿಟ್ಟು ಲೋನ್ ತೊಗೊಂಡು ನಮ್ಮ ಅಂಗಡಿಲಿ ಕೆಲಸ ಮಾಡ್ತಕ್ಕಂಥ ಹುಡುಗರಿಗೆಲ್ಲ ಸ್ಯಾಲ್ರಿ ಕೊಟ್ಟಿದ್ದಾರೆ. ಸೊ ಆ ರೀತಿ ಆದಾಗ ಆಮೇಲೆ ಇವ್ರ ಪರ್ಸ್ನಲ್ ವಿಚಾರಕ್ಕೂ ಏನಕ್ಕೆ ಬೇಕಾಗಿತ್ತೋ ಸ್ವಲ್ಪ ಲೋನ್ ತೊಗೊಂಡಿದ್ದಾರೆ, ಅದೆಲ್ಲ ಲೋನ್ ಇತ್ತು, ಇಷ್ಟಿಷ್ಟು ಅಂತ ಕಟ್ತಾ ಇದ್ರು. ಸೊ ನನಗೆ ಅಷ್ಟೊಂದಿದೆ ಅಂತ ನನಗೆ ಗೊತ್ತೂ ಇರಲಿಲ್ಲ. ಸೊ ಆದರೂ ಅದಕ್ಕೆ ತಕ್ಕನಂಗೆ ಚೆನ್ನಾಗೇ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ವಿ. ತೀರಾ ಏನು ಸಮಸ್ಯೆಗಳು ಕೂಡ ಅಷ್ಟೊಂದೇನು ಇರಲಿಲ್ಲ ಅಂತಲೇ ಹೇಳ್ಬೋದು. ಅಥವಾ ಇದ್ರೂ ಕೂಡ ನನಗೆ ತೋರಿಸ್ತೇನೆ ಇದ್ರೂ ಇರ್ಬೋದು, ಆಯಿತಾ. ಯಾವುದೇ ಕಷ್ಟನೂ ನನ್ನ ಗಂಡ ಅಷ್ಟು ಹೇಳ್ಕೊತಾ ಇರಲಿಲ್ಲ ನನ್ನ ಹತ್ರ. ಹಾಗೆ ಮನೆ ಬಾಡಿಗೆ ಕೂಡ ಒಂಬತ್ತುವರೆ ಸಾವಿರ ಇತ್ತು. ಇಷ್ಟೊಂದೆಲ್ಲ ಇರಬೇಕಾದ್ರೆ ಸೊ ನನ್ನ ಹಸ್ಬೆಂಡ್ ತೀರ್ಕೊಂಡ್ಮೇಲೆ ನನ್ಗೆ ಆ ಅಮೌಂಟ್ ಬಿಡಿಸ್ಕೋಬೇಕು ಅಕೌಂಟಲ್ಲಿರೋದು ಅನ್ನೋದು ಕೂಡ ನನ್ನ ತಲೆಗೆ ಬಂದಿಲ್ಲ, ಆಯಿತಾ. ನಾನೇನು ಮಾಡಿದೆ, ಇದೇ ಅಲ್ವಾ ಇರಲಿ ಬಿಡು, ಮುಂದೆ ಏನಕ್ಕಾದರೂ ಆಗುತ್ತೆ ಅಂತ ಅಂದ್ಕೊಂಡು ನಾನು ಹಾಗೆ ಸುಮ್ಮನೆ ಇದ್ದೆ. ಎರಡನೇ ತಾರೀಕಿಗೆ ಮೆಸೇಜ್ ಬಂತು ಅವ್ರ ಫೋನಿಗೆ, ಅಮೌಂಟ್ ಕಟ್ಟಾಗಿರೋದು. ಆಮೇಲೆ ಪದೇ ಪದೇ ಯಾವ್ಯಾವ ಮೆಸೇಜ್ ಬರೋಕ್ಕೆ ಶುರು ಮಾಡಿದ್ರು. ಅಂದರೆ ಬಜಾಜಿಂದನೇ ಮೆಸೇಜ್ಗಳು ಬರ್ತಾ ಇದ್ವು. ಅಮೌಂಟ್ ಕಟ್ಟಾಗ್ತಾ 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 ಸ್ವಲ್ಪ ಅಮೌಂಟ್ ಉಳೀತು ಅವ್ರ ಅಕೌಂಟಲ್ಲಿ. ಅಯ್ಯೋ ದೇವ್ರೆ, ಇದೇನಪ್ಪ ಹಿಂಗಾಯಿತು ಅಂತ ಹೇಳ್ಬಿಟ್ಟು ಬೇಜಾರಾಗಿ ಮತ್ತೆ ಅಮೌಂಟ್ನ ಬಿಡಿಸ್ಕೊಂಡೆ. ನಾನು ಮೊದಲೇ ಬಿಡಿಸ್ಕೊಂಡಿದ್ರೆ ಪೂರಾ ಅಮೌಂಟ್ ಆದರೂ ಬರೋದು. ಹ್ಞೂ ಆ ರೀತಿ ಮಾಡಿಕೊಂಡೆ. ಇನ್ನು ಮನೆ ಹೆಂಗೆ ಮುಗಿಸ್ಕೋಬೇಕು. ಹಾಗೆ ನನ್ನ ಹಸ್ಬೆಂಡ್ ಕಾರ್ ಕೂಡ ಮಾರಿದೆ. ಅದನ್ನು ಮಾರಿ ಅದರಲ್ಲಿ ಬಂದಿದ್ದು ಒಂದು ಎರಡು ಮೂವತ್ತು ಬಂತು. ಸೊ ಅದನ್ನು ಮಾರಿಬಿಟ್ಟು ಮನೆ ಮುಗಿಸ್ಕೊಂಡ್ವಿ. ಮತ್ತು ನನ್ನ ಒಡವೆಗಳನ್ನ ಅಡ ಇಟ್ಟೆ. ನನ್ನ ಒಡವೆಗಳನ್ನ ಅಡ ಇಟ್ಟು ನಾನು ಹೆಂಗೋ ಮನೆ ಮುಗಿಸ್ಕೊಂಡೆ. ಆದರೆ ಕಂಪ್ಲೀಟಾಗಿ ಒಡವೆ ಅಡ ಇಟ್ಟಿದ್ದು ಮುಗಿಲಿಲ್ಲ. ಬೇರೆಯವ್ರ ಹತ್ರ ಸಾಲನೂ ಮಾಡಿದೆ. ಆ್ಯಕ್ಚುಲಿ ನನ್ನ ಗಂಡನಿಗೆ ನಾನು ಹೇಳ್ತಾ ಇದ್ದೆ, ಸಾಲ ಮಾಡಬೇಡ, ಉಪವಾಸ ಇದ್ರೂ ಪರವಾಗಿಲ್ಲ ಸಾಲ ಮಾಡಬೇಡ ಅಂತ. ಆಯಿತು, ಯಾವತ್ತೂ ಸಾಲ ಮಾಡಲ್ಲ ಅನ್ನೋರು. ಏನು ಬಜಾಜಲ್ಲಿ ಸ್ವಲ್ಪ ಅವ್ರಿಗೇನೋ ಪೇಮೆಂಟ್ ಕೊಡೋದಕ್ಕೆ, ಅಂದರೆ ಕೆಲಸ ಇಲ್ಲ ಅಂತ ಹೇಳಿ ಅವ್ರು ಲೋನ್ ತೊಗೊಂಡಿದ್ರು. ಅದನ್ನು ಅವರು ಕಟ್ತಾ ಇದ್ರು. ಏನೇನು ಸ್ವಲ್ಪ ಇತ್ತು ಅಷ್ಟೇ, ಅದೇನೇನು ಜಾಸ್ತಿ ಇರಲಿಲ್ಲ. ಎಲ್ಲ ಕಟ್ತಾ ಕಟ್ತಾ ಬಂದಿದ್ರು. ಆದರೆ ಫ್ರೆಂಡ್ಸ್ಗಳಿಗೆಲ್ಲ ಲೋನ್ ಕೊಡಿಸಿ, ಫ್ರೆಂಡ್ಸಿಗೆ ಯಾರಿಗೋ ಫ್ರಿಡ್ಜ್ ಕೊಡಿಸಿ ಆ ಥರ ಮಾಡಿದ್ರಲ್ಲ, ಅವೆಲ್ಲ ಸ್ವಲ್ಪ ಇದ್ವು. ಅವರೆಲ್ಲ ನಾವೇ ಕಟ್ತೀವಿ ಅಂತ ಹೇಳಿ, ಆದರೆ ಇವ್ರ ಹೆಸರಲ್ಲಿ ತೊಗೊಂಡಿದ್ರಂತೆ. ಸೊ ಅವರೇ ಪೇ ಮಾಡ್ತೀವಿ ಅಂತೆಲ್ಲ ಹೇಳಿದ್ರಂತೆ. ಆದರೆ ಆ ಮೆಸೇಜ್ ಬರೋದು ಇವ್ರ ನಂಬರ್ ಕೊಟ್ಟಿದ್ದಾರೆ ಅಂತ ಅಂದಮೇಲೆ ಇವ್ರಿಗೆ ಬರುತ್ತಲ್ವಾ, ಸೊ ಹಂಗಾಗಿ ಬರ್ತಾ ಇತ್ತು. ಸೊ ಈ ರೀತಿ ಇರಬೇಕಾದ್ರೆ ನಾನು ಈ ರೀತಿ ಕಷ್ಟಗಳನ್ನ ಅನುಭವಿಸ್ಕೊಂಡು ನಾನು ಮಾಡಿದ್ದೀನಿ. ಏನು ನನಗೇನು ಮನೇಲಿ ಇಷ್ಟಿಷ್ಟಿಷ್ಟು ಗಂಟೇನು ಮಾಡಿಟ್ಟು ಹೋಗಿಲ್ಲ, ಆಯಿತಾ. ಹಾಗಂತ ನನ್ನ ಗಂಡ ನನಗೆ ಯಾವುದಕ್ಕೂ ಏನು ಕಡಿಮೆ ಮಾಡಿ ಇಟ್ಟಿರಲಿಲ್ಲ. ಸೊ ಇಷ್ಟು ದೊಡ್ಡ ಮನೆ ಮಾಡಿಟ್ಟೋಗಿದ್ದಾರೆ, ಹ್ಞೂ ಅದು ನನಗೆ ತೃಪ್ತಿ ಇದೆ. ಆದರೆ ಜೊತೇಲಿ ಗಂಡನೇ ಇಲ್ಲ ಅಂದಮೇಲೆ ಈ ಆಸ್ತಿ ದುಡ್ಡು ತಗೊಂಡು ಏನೂ ಪ್ರಯೋಜನ ಇಲ್ಲ, ಆಯಿತಾ. ಕೆಲವರು ಕೆಲವೊಂದು ಕಮೆಂಟ್ನ ಮಾಡಿದ್ದೀರ, ಅವನ್ನೆಲ್ಲ ನಾನು ಹಾಗೆ ಹೇಳಬಾರ್ದು, ಯಾವುದಕ್ಕೂ ಯಾರಿಗೆ ಏನು ಉತ್ತರ ಕೊಟ್ಟರು ಏನು ಪ್ರಯೋಜನ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ. ಸೊ ಇವಾಗ ಹೇಳೋ ಪರಿಸ್ಥಿತಿ ಬಂದಿದೆ, ಹೇಳ್ತಾ ಇದ್ದೀನಿ.
ನಾನೆಷ್ಟು ನಾನೆಷ್ಟು ಅನುಭವಿಸಿದ್ದೀನೋ ನನಗೆ ಗೊತ್ತು. ಹಾಂ, ಅಷ್ಟೊಂದೆಲ್ಲ ಮಾಡಿಕೊಂಡು ಮತ್ತೆ ನಾನೇನು ನಮ್ಮ ಅಪ್ಪಾಜಿಯವ್ರು ದುಡ್ಡು ಕೊಟ್ಟರು, ಅವ್ರು ಕೊಟ್ಟಿದ್ದ ದುಡ್ಡಲ್ಲಿ ಎಲ್ಲ ಸಮಸ್ಯೆನೂ ಬಗೆಹರಿಸ್ಕೊಂಡು ಇವಾಗ ನಮ್ಮ ಅಪ್ಪ ಅಮ್ಮನ ಹೆಸರು ಹೇಳ್ತಾ ನಾನು ಮೂರೊತ್ತು ನೆಮ್ಮದಿಯಾಗಿ ಊಟ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೇಳ್ತೀನಿ, ಯಾರೂ ತಂದೆ ತಾಯಿಗೆ ಕೀಳಾಗಿ ನೋಡಬೇಡಿ. ಕಷ್ಟ ಕಾಲದಲ್ಲಿ ಆಗೋದು ತಂದೆ ತಾಯಿನೇ. ಹಾಗೆ ಕೆಲವರು ಕಮೆಂಟಲ್ಲಿ ತುಂಬ ಧೈರ್ಯನೂ ಹೇಳ್ತಾ ಇರ್ತೀರಾ ಕೆಲವರು, ಅಂಥವ್ರಿಗೆಲ್ಲ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಚೆನ್ನಾಗಿರಿ, ಮಗನ ಮುಖ ನೋಡ್ಕೊಂಡು ಜೀವನ ಮಾಡಿ, ಅವನು ಜೀವನನ ಒಳ್ಳೆ ರೀತಿಯಲ್ಲಿ ರೂಪಿಸಿ, ಅವನಿಗೋಸ್ಕರ ನೀವು ಬದುಕಿ, ಅವನಿಗೋಸ್ಕರ ಜೀವನ ಮಾಡಿ ಅಂತ ತುಂಬ ಜನ ಹೇಳ್ತಾ ಇದ್ದೀರಾ. ಅಂಥವ್ರಿಗೆಲ್ಲ ನನ್ನಿಂದ ತುಂಬಾ thanks ಅಂತಲೇ ಹೇಳ್ಬೋದು. ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಲೇ ಹೇಳ್ಬೋದು. ನೀವು ಆ ರೀತಿ ಎಲ್ಲ ಹೇಳಿದಾಗ ನನಗೇನೋ ಒಂದು ಒಳ್ಳೆ ಫೀಲ್ ಬರುತ್ತೆ, ಹೌದಲ್ವಾ, ನನ್ನ ಮಗನಿಗೋಸ್ಕರನೇ ನಾನು ಜೀವನ ಮಾಡಬೇಕಲ್ವಾ ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಇನ್ನು ಈ ಯೂಟ್ಯೂಬಲ್ಲಿ ಏನಾದರೂ ಅರ್ನ್ ಮಾಡೋಣ ಅಂತ ಹೇಳ್ಕೊಂಡು ನನ್ನ ಹಸ್ಬೆಂಡ್ ಇದ್ದಾಗಲೇ ನಾನು ಸ್ಟಾರ್ಟ್ ಮಾಡಿದ್ದೆ. ಹಾಗೆ ಇಲ್ಲಿ ಒಂದು ಮೂರು ಕಟ್ನಷ್ಟು ಸಬ್ಬೆ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನಿವಾಗ ಬಿಡಿಸಿಟ್ಕೋಬೇಕು. ಮತ್ತೇನು ಮಾಡೋದು, ಪಾಪು ಸರಿಯಾಗಿ ಊಟ ಮಾಡ್ತಾ ಇಲ್ಲ ಅಂದಾಗ ಅವ್ನಿಗೆ ಏನು ಇಷ್ಟನೋ ಅದನ್ನ ಮಾಡಿಕೊಡ್ಲೇಬೇಕಾಗುತ್ತೆ. ಅದರಲ್ಲೂ ಇದು ತುಂಬ ಆರೋಗ್ಯಕರವಾದ ಊಟ ಅಲ್ವಾ, ಹಾಗಾಗಿ ನಾನು ವಾರಕ್ಕೊಂದ್ಸರಿ ಅಂತೂ ಮಾಡ್ತಾನೆ ಇರ್ತೀನಿ. ನಿಜವಾಗ್ಲೂ ಮನಸ್ಸು ಸರಿ ಇಲ್ಲ ಅಂದರೆ ಅಷ್ಟು ಮನಸ್ಸಿಗೆ ಬೇಜಾರಾಗ್ತಾ ಇದೆ, ಹಾಗಾಗಿ ಸರಿಯಾಗಿ ನಾನು ವಿಡಿಯೋ ಮಾಡ್ತಾ ಇಲ್ಲ. ಧರ್ಮಸ್ಥಳಕ್ಕೆ ಹೋಗಿ ಬರಬೇಕು ಅಂತಲೂ ಅಂದ್ಕೊಂಡಿದ್ದೀನಿ. ಪಾಪು ತುಂಬಾ ಹಠ ಮಾಡ್ತಾ ಇದ್ದಾನೆ, ಸರಿಯಾಗಿ ಊಟನೂ ಮಾಡ್ತಾ ಇಲ್ಲ, ಏನಿಲ್ಲ, ತುಂಬ ಹಠ ಮಾಡ್ತಾನೆ. ಹಾಗೆ ಎಲ್ಲರೂ ಅವನು ಕೂದಲು ತುಂಬ ಇದಾವಲ್ವಾ, ಸೊ ನಾನು ಧರ್ಮಸ್ಥಳದಲ್ಲೇ ತೆಗೆಸ್ಬೇಕು ಕೂದಲು ಅಂತ ಅಂದಿದ್ದೆ. ಹಾಗಾಗಿ ಫಸ್ಟ್ ಹೋಗಿ ಕೂದಲು ತೆಗೆಸ್ಕೊಂಬಾರಮ್ಮ, ಸ್ವಲ್ಪ ಮಕ್ಕಳು ಹಠ ಮಾಡೋದು ಕಡಿಮೆ ಮಾಡ್ತಾರೆ ಅಂತ ಹೇಳಿದರು. ನಾನು ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಪಾಪು ನಾನು ಹೋಗಿ ಬರಬೇಕು. ಅಮ್ಮ ಸ್ವಲ್ಪ ಬ್ಯುಸಿ ಇದ್ದಾರೆ, ನಾನು ಒಬ್ಬೊಬ್ಬಳೇ ಓಡಾಡ್ತೀನಿ, ಸೊ ನನಗೆ ರೂಢಿ ಇದೆ. ಮೊದಲೆಲ್ಲ ಇದ್ದಿಲ್ಲ. ಮನೆ ಜವಾಬ್ದಾರಿ, ಜೀವನದ ಜವಾಬ್ದಾರಿ ಬಂದಾಗ ಎಲ್ಲ ಕಷ್ಟಗಳನ್ನು ಫೇಸ್ ಮಾಡಲೇಬೇಕಾಗುತ್ತೆ. ಅಂಥ ಕಷ್ಟನ ಅನುಭವಿಸ್ತಾ ಇರೋರಿಗೆ ಗೊತ್ತಾಗುತ್ತೆ ಜೀವನ ಏನು ಅಂತ. ಸೊ ಆದರೆ ನನ್ನನ್ನು ನೋಡೋ ಕೆಲವ್ರಿಗೆ ಅನಿಸ್ಬೋದು, ಇವಳಿಗೇನೂ ಕಷ್ಟ ಇಲ್ಲ, ತುಂಬ ಚೆನ್ನಾಗಿದ್ದಾಳೆ ಅಂತ. ಹೌದು, ನನ್ನ ಕಷ್ಟ ಏನು ಅಂತ ನನಗೆ ಗೊತ್ತು, ನನ್ನ ಜೀವನ ಹೆಂಗೆ ನಡೀತಾ ಇದೆ ಅನ್ನೋದು ನನಗೆ ಗೊತ್ತು.
ಬಟ್ ಅಷ್ಟು ಹೊರಗಿನ ಪ್ರಪಂಚಕ್ಕೆ ನನ್ನ ಕಷ್ಟನ ನಾನು ತೋರಿಸೋದಕ್ಕೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ಏನೇ ಕಷ್ಟ ಇದ್ದರೂ ಕೂಡ ನಾನು ಇಷ್ಟು ದಿನ ಹೇಳ್ಕೋತಾ ಇರಲಿಲ್ಲ. ಆದರೆ ನೀವು ಯಾಕೆ ಕೆಲ್ಸಕ್ಕೆ ಹೋಗಲ್ಲ, ನೀವೇನು ಕೆಲಸ ಮಾಡೋದು ಅಂತೆಲ್ಲ ಕಮೆಂಟ್ ಬಂದಾಗ ಈ ರೀತಿ ಹೇಳಬೇಕಾಯ್ತು. ಹಂಗಾಗಿ ಇರೋ ವಿಷಯನ ನಾನು ಹೇಳಿದ್ದೀನಿ. ಹಾಗೆ ಒಂದೆರಡು ಪಾವು ಮಲ್ಲಿಗೆ ಹೂವು ತೊಗೊಂಡಿದ್ದೆ, ನೋಡ್ಬೋದು. ಸೊ ಯಾವಾಗಲೂ ಕಟ್ಟಿದ ಹೂವೇ ತೊಗೋತಾ ಇದ್ದೆ. ಆದರೆ ಮೊನ್ನೆ ತುಂಬ ಮಳೆ ಬಂದಿತ್ತು ಅಂತ ಹೇಳಿ ಯಾವಾಗಲೂ ನಮ್ಮ ಮನೆಗೆ ಹೂವು ಕೊಡೋಕ್ಕೆ ಬರೋ ಅಕ್ಕ ಬಿಡಿ ಹೂವು ತೊಗೊಂಬಂದಿದ್ರು. ಕೆಲಸದವ್ರು ಸಿಗಲಿಲ್ಲಮ್ಮ, ಮಳೆ ಬಂದಿತ್ತು ಅಂತ ಹೇಳಿ ಸರಿ ಹೋಗಲಿಲ್ಲ ಹೂವು ಕಟ್ಸೋದಕ್ಕೆಲ್ಲ, ಹಾಗಾಗಿ ಬಿಡಿ ಹೂವೇ ಇದ್ದಾವೆ, ಇವನ್ನೇ ಕೊಡ್ತೀನಿ, ಸರಿ ಆಯಿತು ಅಂತ ಹೇಳ್ಬಿಟ್ಟು ನಲ್ವತ್ತು ರೂಪಾಯಿಗೆ ಇಷ್ಟು ಹೂ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಒಂದು ಎರಡು ಮಾರು ಮೇಲೆ ಆಗ್ಬೋದು ಇದು ಹೂವು. ಕಟ್ಟಿಟ್ಕೊಳ್ಳೋಣ, ಪೂಜೆಗೂ ಬರುತ್ತೆ, ಹಾಗೆ ನನ್ನ ಹಸ್ಬೆಂಡ್ ಫೋಟೋ ಕೂಡ ಹಾಕೋಕ್ಕಾಗುತ್ತೆ ಅಂತ. ನನಗೆ ಮಲ್ಲಿಗೆ ಹೂವು ತುಂಬಾ ಇಷ್ಟ. ಹಾಗೆ ನನಗೆ ಹೂ ಕಟ್ಟೋಕೆ ಅಷ್ಟು ಸರಿಯಾಗಿ ಬರಲ್ಲ. ಎಲ್ಲರೂ ಈ ಥರ ಹಿಂಗೆ ಹಿಂಗೆ ಅಂದು ಈ ಥರ ಎಳಿತಾರಲ್ವ ಹೂ ಕಟ್ಟುವಾಗ, ನನಗೆ ಆ ಥರ ಬರಲ್ಲ. ನಾನು ಹಿಂಗೆ ಸೊನ್ನೆ ಹಾಕ್ಕೋತೀನಿ, ಅಂದರೆ ಹಿಂಗೆ ಗಂಟು ಹಾಕ್ಕೋತೀನಿ. ಹಿಂಗೆ ಗಂಟು ಹಾಕ್ಕೊಂಡು ಈ ಥರ ಹೂ ಕಟ್ತೀನಿ. ತುಂಬ ದಿನಗಳಾಗಿದೆ ನಾನು ಹೂ ಕಟ್ಟಿ, ಯಾವ ರೀತಿ ಬರುತ್ತೋ ಗೊತ್ತಿಲ್ಲ. ಸೊ ಈ ಥರ ಕಟ್ಟಿದರೂ ಚೆನ್ನಾಗೇ ಕಟ್ತೀನಿ ನನ್ನ ಪ್ರಕಾರ. ಬಟ್ ಆ ಥರ ಕಟ್ಟೋಕ್ಕೋದ್ರೆ ನನಗೆ ಹೂ ಬರಲ್ಲ. ಆಗಲೇ ತೋರಿಸಿದ್ನಲ್ವಾ ಹಿಂಗೆ ಹಿಂಗೆ ಅಂದು ಕಟ್ತಾರೆ ಅಂತ. ಸೊ ಅದು ನನಗೆ ಬರಲ್ಲ. ಹಾಗೆ ಈ ಮನೆ ಕಟ್ಟುವಾಗ ನಮ್ಮಪ್ಪ ಅಮ್ಮ ಹೆಲ್ಪ್ ಮಾಡಿದರು ನಿಜ, ಆದರೆ ನನ್ನ ಗಂಡನ ಪರಿಶ್ರಮ ಏನೂ ಇಲ್ಲ ಅಂತ ಹೇಳಿದರೆ ತಪ್ಪಾಗುತ್ತೆ. ನಿಜವಾಗ್ಲೂ ನನ್ನ ಗಂಡನೂ ತುಂಬ ದುಡ್ದಿದ್ದಾರೆ, ತುಂಬ ಚೆನ್ನಾಗಿ ನಮ್ಮನ್ನು ನೋಡ್ಕೊಂಡಿದ್ದಾರೆ. ಸೊ ಒಂದು ಒಳ್ಳೆ ಪ್ರೀತಿನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮುಖ್ಯವಾಗಿ ಒಬ್ಬರಿದ್ದಾರೆ, ನಮ್ಮ ಅತ್ತೆ ತವ್ರ ಮನೆ ಕಡೆಯವರು, ಅಂದರೆ ನಮ್ಮ ಮನೆಯವರ ನನ್ನ ಹಸ್ಬೆಂಡ್ ಅಮ್ಮ ಏನಿದ್ದಾರೋ ನಮ್ಮ ಅತ್ತೆ, ಅವರ ತವ್ರ ಮನೆ ಕಡೆಯವರು ಸ್ವಲ್ಪ ಹೊಲದ ಸಂಬಂಧ ನಮಗೆ ಅಮೌಂಟ್ ಬಂತು. ಆ ಅಮೌಂಟ್ ಬಂದಿದ ಮೇಲೆ ನಾವು ಅವ್ರ ಅಮೌಂಟ್ ಕೊಟ್ಟ ಮೇಲೇ ನಾವು ಮನೆ ಕಟ್ಟೋದಕ್ಕೆ ಶುರು ಮಾಡಿದ್ವಿ. ಇಲ್ಲ ಅಂದರೆ ಇವತ್ತಿಗೆ ನನಗೆ ಈ ಒಂದು ಸೂರು, ಈ ಒಂದು ಮನೆ ಏನಿದೆನೋ ಇದು ಇರ್ತಿರ್ಲಿಲ್ಲ ಅಂತಲೇ ಹೇಳ್ಬೋದು. ನಾನು ಬಾಡಿಗೆ ಮನೆಯಲ್ಲಿ ಬಾಡಿಗೆ ಕಟ್ಟೋಕ್ಕಾಗದೆ ಅದೆಷ್ಟು ಕಷ್ಟ ಅನುಭವಿಸ್ತಾ ಇದ್ನೋ ನಿಜವಾಗ್ಲೂ. ಅವರನ್ನು ನೆನೆಸಲೇಬೇಕು. ಆ್ಯಕ್ಚುಲಿ ನನ್ನ ನನ್ನ ಗಂಡನ ಅಮ್ಮನ ತವ್ರ ಮನೆಯವರು, ಅಂದರೆ ನಮ್ಮ ಅತ್ತೆ ತವ್ರ ಮನೆಯವರು. ಸೊ ಹಾಗೆ ಇವತ್ತು ನಾನು ಮೂರೊತ್ತು ಊಟ ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ನಮ್ಮ ಅಪ್ಪ ಅಮ್ಮನೇ ಕಾರಣ. ಹಾಗಂತ ಎಷ್ಟು ದಿನ ಮನೇಲಿ ಕುತ್ಕೊಂಡು ಇರೋಕ್ಕಾಗತ್ತೆ ಅಲ್ವಾ? ಸೊ ನನ್ನ ದುಡಿಮೆನೂ ನಾನು ಮಾಡ್ಕೊಳ್ಳೇಬೇಕು, ನನ್ನ ಜೀವನಕ್ಕೆ ನಾನು ಏನಾದರೂ ಒಂದು ಅನುಕೂಲ ಮಾಡ್ಕೊಳ್ಳೇಬೇಕಲ್ವಾ? ಸೊ ಹಂಗಾಗಿ ಯೂಟ್ಯೂಬಲ್ಲೇ ಮುಂದುವರಿಯೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಹಾಗೆ ನೀವು ನಿಮ್ಮ ಮನೆಯವರ ಅಣ್ಣ ತಮ್ಮಂದರು ಎಷ್ಟು ಜನ ಅಂತ ಕಮೆಂಟ್ ಮಾಡಿದ್ರಿ. ಸೊ ನಮ್ಮ ಮನೆಯವರು ಮತ್ತು ಅವ್ರ ಅಕ್ಕ ಮೇಘನಾ ಅಂತ, ಅಕ್ಕ ತಮ್ಮ ಇಬ್ಬರೇ ಅವರು. ನಮ್ಮ ಮನೆಯವ್ರ ಅಕ್ಕ ಅಂತೂ ನಮ್ಮ ಮನೆಯವ್ರನ್ನ ತುಂಬಾ ಹಚ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಸೊ ಇವತ್ತು ನಾನೆಷ್ಟು ನೋವನ್ನ ಅನುಭವಿಸ್ತಾ ಇದ್ದೀನೋ ಅಷ್ಟೇ ನೋವನ್ನ ಅವರು ಕೂಡ ಅನುಭವಿಸ್ತಾ ಇದ್ದಾರೆ. ಈ ಕಡೆ ಅಪ್ಪ ಇಲ್ಲದೆ ಅಮ್ಮ ಇಲ್ಲದೆ ಇದ್ದೊಬ್ಬ ತಮ್ಮನ್ನೂ ಕಳ್ಕೊಂಡು ಅವರೆಷ್ಟು ನೋವು ಅನುಭವಿಸ್ತಾ ಇರಬೇಡ. ಅಷ್ಟು ಬಿಟ್ಟರೆ ಇನ್ನೇನು ನನಗೇನು ಕಷ್ಟ ಇಲ್ಲ ಅಂತ ಅಲ್ಲ, ನನಗೂ ಸಿಕ್ಕಾಪಟ್ಟೆ ಕಷ್ಟ ಇದೆ. ಬಟ್ ನಾನು ತೋರಿಸ್ಕೊಳ್ಳಲ್ಲ ಅಷ್ಟೇ, ಹೇಳ್ಕೊಳ್ಳಲ್ಲ ಜಾಸ್ತಿ. ಸೊ ಇವತ್ತು ಆ ಎಲ್ಲ ಕಮೆಂಟ್ಗಳಿಗೂ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಬೇಕು ಅಂತ ಅನ್ನಿಸ್ತು, ಕೊಟ್ಟೆ. ಹಾಗೆ ನನ್ನ ಹಸ್ಬೆಂಡ್ ಡೆತ್ ಆದಾಗ ಈ ವಿಡಿಯೋ ಅವ್ರು ನೋಡ್ತಿದ್ದಾರೋ ಬಿಡ್ತಿದ್ದಾರೋ ಅದಂತೂ ನನಗೆ ಗೊತ್ತಿಲ್ಲ. ಸೊ ನಮ್ಮ ಮನೆಯವರು ಡೆತ್ ಆದಾಗ ಎಷ್ಟು ಈ ಪ್ರಪಂಚದಲ್ಲಿ ಎಷ್ಟು ಕೆಟ್ಟ ಜನಗಳು ಎಷ್ಟಿದ್ದಾರೆ ಅಂದರೆ, ಸೊ ಒಂದು ಕಡೆ ನಾನು ಗಂಡನ ಕಳ್ಕೊಂಡಿರೋ ನೋವಲ್ಲಿ ನಾನಿದ್ದೀನಿ. ಆ್ಯಕ್ಚುಲಿ ಈ ಕೆಲಸನ ಸಂಬಂಧಿಕರು ಮಾಡಿದ್ದಾರೆ ಅಂತ ನನಗೆ ಸ್ವಲ್ಪನೂ ಅನ್ನಿಸ್ತಾ ಇಲ್ಲ. ಸೊ ಏನು ಮಾಡಿದ್ದಾರೆ ಅಂದರೆ ಯಾರೋ ಹೊರಗಿನರೇ ಈ ಕೆಲಸ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ನನ್ನ ಹಸ್ಬೆಂಡ್ ಡೆತ್ ಆದಾಗ ಅವ್ರ ಕೈಯಲ್ಲಿ ಎರಡು ಉಂಗುರ ಇದ್ವು. ಅಂದರೆ ನಮ್ಮ ನಮ್ಮಪ್ಪ ಕೊಡಿಸಿದ್ದೊಂದು ಉಂಗುರ, ನಮ್ಮ ಮಾವನವರು ಕೊಡಿಸಿದ್ದೊಂದು ಉಂಗುರ, ಎರಡನ್ನೂ ಬೆರಳಿಗೆ ಹಾಕ್ಕೊಂಡಿದ್ರು. ಅವ್ರು ಡೆತ್ ಆದಾಗ ಒಡವೆನೆಲ್ಲ ತೊಗೊಂಬಿಡಿ ಅಂತ ಹೇಳಿದರು. ನನಗೆ ಅಂತ ಬಂಡೆ ಥರ ಇದ್ದಿದ್ದು ನನ್ನ ಗಂಡನೇ ಹೋಗಿದ್ದಾನೆ ಅಂತ ಅಂದಮೇಲೆ ಇನ್ನು ಒಡವೆ ಎಲ್ಲ ತೊಗೊಂಡು ಏನು ಮಾಡಲಿ, ಅದ್ರ ಸಮೇತನೇ ಮಣ್ಣು ಮಾಡಿಬಿಡಿ ಅಂತ. ಅದಕ್ಕೆ ನೀವೇನು ಕಟ್ಟೆ ಕಟ್ಟಿಸ್ತೀರಾ ಮಣ್ಣು ಮಾಡೋಕ್ಕೆ ಅಂತೆಲ್ಲ ಅಂದರು. ನಮ್ಮ ಮನೆಯಲ್ಲಿ ಆ ಸಂಪ್ರದಾಯ ಇಲ್ಲ. ಅಂದರೆ ಕೆಲವರು ಮನೆಯಲ್ಲಿ ಆ ಥರ ಸಂಪ್ರದಾಯಗಳಿರಲ್ಲ ಕಟ್ಟೆ ಕಟ್ಸೋದು. ಯಾಕಂದರೆ ಅದೆಲ್ಲ ಬಿರುಕು ಬಿಡಬಾರ್ದಂತೆ, ಬಿರುಕು ಬಿಟ್ಟರೆ ಬೇಡ ಯಾಕೆ ಬೇಕು ಅಂತೆಲ್ಲ ಅಂದರು. ಸರಿ ಆಯಿತು, ಅವರಿಗೆ ಸ್ನಾನ ಮಾಡಿಸೋವರೆಗೂನಾದರೂ ಆ ಒಡವೆ ಅವ್ರ ಮೈ ಮೇಲೆ ಇರಲಿ, ತೆಗಿಬೇಡಿ ಅಂತ ಅಂದೆ. ಸರಿ ಅಂತ ಅಂದರು. ಆಮೇಲೆ ಸ್ನಾನ ಮಾಡಿಸುವಾಗ ಏನಾಯಿತು, ನಾನು ಸಿಕ್ಕಾಪಟ್ಟೆ ಅಳೋಕೆ ಶುರು ಮಾಡಿಬಿಟ್ಟೆ. ಆವಾಗ ಅವರು, ಇಲ್ಲ ನೀನು ಅಷ್ಟು ಇಷ್ಟೊಂದು ಅಳ್ತಾ ಅಳ್ತಾ ಅವ್ರನ್ನ ಕಳಿಸ್ಕೊಡ್ಬಾರ್ದು, ನೀನು ಇಷ್ಟೊಂದು ಹತ್ರೆ ಅವ್ರಿಗೆ ಹೋಗೋದಕ್ಕೆ ಕಷ್ಟ ಆಗುತ್ತೆ, ಅವ್ರನ್ನ ನೆಮ್ಮದಿಯಾಗಿ ಕಳಿಸ್ಕೊಡ್ಬೇಕು, ಅವರು ದುಃಖದ ಮನಸ್ಸಿಂದ ಹೋಗ್ಬಿಡ್ತಾರೆ, ಸೊ ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ ಅಂತ ಅವರು ಪೂಜೆ ಮಾಡೋಕ್ಕೆ ಸ್ವಾಮಿಯರು ಏನು ಬಂದಿದ್ರು ಅವ್ರು ಅಂದರು. ಆ ಕ್ಷಣ ಅಷ್ಟೇ ನನ್ನ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಉಸಿರು ಬಿಗಿ ಹಿಡ್ಕೊಂಡು ಕೂತಿದ್ದೆ ಅಂತಲೇ ಹೇಳ್ಬೋದು. ಆದರೂ ನನಗೆ ತಡ್ಕೊಳಕ್ಕಾಗಲಿಲ್ಲ. ಅವ್ರ ಮುಂದೆ ನಿಂತ್ಕೊಂಡು ಅಳ್ತಾ ಇದ್ದೆ, ನೋಡಮ್ಮ ಸ್ನಾನ ಮಾಡಿಸುವಾಗ ಅಳ್ಬೇಡ, ಅವ್ರಿಗೆ ಪೂಜೆ ಮಾಡುವಾಗ ಅಳ್ಬೇಡ, ಅವ್ರನ್ನ ನೆಮ್ಮದಿಯಾಗಿ ಕಳಿಸ್ಬೇಕು ಅಂತೆಲ್ಲ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಬಾ ನಿನಗೆ ಉಡಕ್ಕಿ ಹಾಕಬೇಕು ಅಂತ ಹೇಳಿ ಕೊನೆ ಉಡಕ್ಕಿ ಹಾಕೋಣ ಅಂತ ನನ್ನನ್ನು ಏನೋ ಒಳಗಡೆ ಕರ್ಕೊಂಡು ಹೋದರು. ನಮ್ಮ ಸೋದರತ್ತೆಯವರೆಲ್ಲ ಒಳಗಡೆ ಕರ್ಕೊಂಡು ಹೋದರು. ಸರಿ ಅಂತ ನಾನು ಒಳಗೆ ಹೋಗಿ ಹೊರಗೆ ಬರೋ ಅಷ್ಟರಲ್ಲಿ ಅವರೆರಡೂ ಕೈಯಲ್ಲಿ ಉಂಗುರಗಳಿರಲಿಲ್ಲ.
ಎಷ್ಟು ಬರ್ಗೆಟ್ಟಿರ್ಬೇಡ ಹೇಳ್ರಿ ಜನ. ಅದು ಯೋ ಅವರಿಗೆ ಚಿಕ್ಕ ಮಗು ಇದೆ, ಯೋಚನೆ ಬೇಡವಾ? ನನಗೆ ಆ ಕ್ಷಣ ಅಂತ ಗಂಡನೇ ಹೋಗಿದ್ದಾರೆ, ಇನ್ನು ಒಡವೆ ತಗೊಂಡು ಏನು ಮಾಡಲಿ ಅನ್ನೋ ಒಂದು ಫೀಲ್ ಬಂತು. ಅಷ್ಟು ನನ್ನ ಗಂಡಂಗೆ ನಾನು ಬೆಲೆ ಕೊಟ್ಟು ಅಷ್ಟು ಮಾತಾಡಿದೆ. ಇವರಿಗೆ ಅಲ್ಲಿ ಡೆತ್ತಾಗಿ ಬಿದ್ದಿರೋ ಒಬ್ಬ ಮನುಷ್ಯನ ಮೇಲೆ ಅಷ್ಟು ಬೆಲೆ ಇಲ್ಲ, ಕಳ್ತನ ಮಾಡ್ಕೊಂಡಿದಾರಲ್ಲ, ಆ ಒಡವೆ ಮೇಲೆ ಎಷ್ಟು ಬೆಲೆ ಇರಬೇಡ ಅವರಿಗೆ. ಈ ವ್ಲಾಗಲ್ಲಿ ನಾನು ಕಣ್ಣೀರು ಹಾಕ್ಲೇಬಾರ್ದು, ಸ್ಟ್ರಾಂಗಾಗಿ ಮಾತಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಆಗಲಿಲ್ಲ, ಕಣ್ಣೀರು ಬಂದ್ಬಿಡ್ತು. ಹಾಗೆ ನೇತ್ರ ಅನ್ನೋರು ನನಗೆ ಯಾವಾಗಲೂ ಕಮೆಂಟ್ ಮಾಡ್ತಾ ಇರ್ತೀರ, thank you so much. ನಿಮ್ಮ ಕಮೆಂಟ್ನ ನೋಡಿದ್ರೆ ನನಗಂತೂ ತುಂಬಾ ಖುಷಿಯಾಗುತ್ತೆ ನೇತ್ರ. ಏನಂದರೆ, ಅಕ್ಕ ನಿಮ್ಮ ವೀಡಿಯೋಸ್ನ ನಮ್ಮ ಮಗಳು ತುಂಬಾ ಕೇಳ್ತಾ ಇರ್ತಾಳೆ, ಪಾಪು ವೀಡಿಯೋ ನೋಡಬೇಕು, ವೀಡಿಯೋ ಹಾಕ್ಕೊಡು ವೀಡಿಯೋ ಹಾಕ್ಕೊಡು ಅಂತೆಲ್ಲ ಹೇಳ್ತಾ ಇರ್ತಾಳೆ ಅಂತ. ಅದಕ್ಕೋಸ್ಕರನೇ ನೇತ್ರ ನಾನು ಪಾಪು ಜೊತೆನೇ ಇತ್ತೀಚೆಗೆ ಜಾಸ್ತಿ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ನನಗಂತೂ ನನಗೆ ಯಾರ್ಯಾರೆಲ್ಲ ಧೈರ್ಯ ಹೇಳಿದಾರೋ ಅವರಿಗೆಲ್ರಿಗೂ ನಾನು ಚಿರಋಣಿ ಅಂತಲೇ ಹೇಳ್ಬೋದು. ಸೊ ತುಂಬಾ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಆ ಟೈಮಲ್ಲಿ ನನಗೆ ಕೊಟ್ಟಿರೋ ಒಂದು ಚಿಕ್ಕ ಚಿಕ್ಕ ಕಮೆಂಟ್ಗಳು, ಮೆಸೇಜ್ಗಳು ನನಗೆಷ್ಟು ಧೈರ್ಯ ತುಂಬಿದೆ ಗೊತ್ತಾ? ಸೊ ನಾನು ಹೇಳಿರೋ ವಿಷಯಗಳು ಯಾರಿಗಾದ್ರೂ ಓವರ್ ಅನಿಸಿದರೆ ನಾನೇನು ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ಇರೋ ಪರಿಸ್ಥಿತಿನೇ ಹೇಳ್ಕೊಂಡಿದ್ದೀನಿ, ಬಿಟ್ಟರೆ ಇನ್ನೇನಿಲ್ಲ. ಇಷ್ಟ ನನಗೆ ನನ್ನ ಮಗ ಚೆನ್ನಾಗಿರ್ಬೇಕಷ್ಟೆ. ನನ್ನ ಹಸ್ಬೆಂಡಿಗೆ ಹುಷಾರಿಲ್ಲ ಅಂತ ಹೇಳೋಕ್ಕಿಂತ ಮುಂಚಿಂದನೇ ಸ್ವಲ್ಪ ಹೆಲ್ತಲ್ಲಿ ಸ್ವಲ್ಪ ವೇರಿಯೇಷನ್ ಆಗೋದಕ್ಕೆ ಶುರುವಾಗಿತ್ತು. ಸೊ ಆದರೆ ಅವರು ನೆಗ್ಲೆಕ್ಟ್ ಮಾಡಿದರು ಅಂತಲೇ ಹೇಳ್ತೀನಿ ನಾನು ನಿಜವಾಗ್ಲೂ. ಅವ್ರ ಆರೋಗ್ಯದ ಕಡೆ ಅವರೇ ಗಮನ ಕೊಡಲಿಲ್ಲ. ಸೊ ಕೊನೆಗೆ ಜನ ಎಲ್ಲ ಸೇರಿಕೊಂಡು ನನಗೊಂದು ಕೆಟ್ಟ ಪಟ್ಟನ ಇಟ್ಟರು. ಅವರು ಇಟ್ಟಿರೋರು ಅವ್ರವ್ರು ಅನ್ಭವಿಸ್ತಾರೆ, ದೇವ್ರು ಅವ್ರನ್ನ ನೋಡ್ಕೊಂಡೇ ನೋಡ್ಕೋತಾನೆ ಅಂತ ಹೇಳಿ ನಾನು ಸುಮ್ಮನಿದ್ದೀನಿ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಯಾಕಂದರೆ ಇವತ್ತೇನಾಗಿದೆ ಕಷ್ಟ ಏನು, ನನ್ನ ಹಸ್ಬೆಂಡ್ ತೀರ್ಕೊಂಡಾಗ ಏನಾಯಿತು ಏನು ಅಂತ ನನಗೆ ಗೊತ್ತು, ಹೌದಾ? ಯಾಕಂದರೆ ಕಣ್ಣಾರೆ ನೋಡಿರೋಳು ನಾನು, ನನಗೆ ಗೊತ್ತು. ಸಾವಿರ ಜನ ಸಾವಿರ ಮಾತಾಡ್ತಾರೆ ಅಂತ ತಲೆ ಕೆಡಿಸ್ಕೊಂಡು ಕೂತಿದ್ದೆ, ಆದರೆ ಆಮೇಲೆ ಅನ್ನಿಸ್ತು ಜನ ನಾವು ಹೆಂಗಿದ್ರೂ ಮಾತಾಡ್ತಾರೆ ಅಂತ. ಸೊ ನನ್ನ ಗಂಡ ಸತ್ತಾಗ ಆ ಒಂದು ಕೆಟ್ಟ ಪಟ್ಟನ ನನಗೆ ಹೊರಿಸಿದ್ರು.
ಸೊ ಅವರು ಯಾಕಂದರೆ ಅಲ್ಲಿ ಏನಾಗಿದೆ ಏನು ಅಂತ ನನಗೆ ಗೊತ್ತಿರುತ್ತೆ, ಸೊ ಅವ್ರಿಗೇನು ಗೊತ್ತಿರಲ್ಲ ಅಲ್ವಾ? ಆ ಒಂದು ಸಿಚುವೇಶನಲ್ಲಿ ನಾವು ಹೇಗಿದ್ದೀವಿ ಏನು ಅಂತ ಯಾರೂ ಯೋಚನೆ ಮಾಡಲ್ಲ. ಅವ್ರ ಬಾಯಿಗೆ ಬಂದಂಗೆ ಅವ್ರು ಮಾತಾಡ್ತಾರೆ. ಒಬ್ಬರಾದರೂ ಬಂದು ಏನಾಯಿತು ಅಂತನೂ ಕೇಳಲಿಲ್ಲ. ಅವ್ರ ಮನಸ್ಸಿಗೆ ಏನು ತಿಳಿತೋ ಅದನ್ನ ಮಾತಾಡೋಕ್ಕೆ ಶುರು ಮಾಡಿಬಿಟ್ರು. ಹಾಗೆ ಇದ್ದಾಗ ಯಾರೂ ಬರಲ್ಲ, ಹೋದಾಗ ನನ್ನೋರು ನನ್ನೋರು ಅಯ್ಯೋ ಹಿಂಗಾಯ್ತಲ್ಲ ಅಂತ ಹೇಳಿ ಬಂದು ಅಲ್ಲಿ ಆಗಿರೋದೊಂದಾದರೆ ಅದಕ್ಕೆ ನೂರು ಕತೆ ಕಟ್ಟಿ ಹೋದರು ಅಷ್ಟೆ. ಬಟ್ ಅವ್ರವ್ರು ಮಾತಾಡ್ಕೊಂಡಿರೋ ಮಾತುಗಳಿಗೆ ಆ ದೇವರೊಬ್ಬ ಇದ್ದಾನೆ ಮೇಲೆ, ಅವ್ನು ನೋಡ್ಕೋತಾನೆ ಅಂತ ಸುಮ್ಮನಿರ್ಬೇಕಷ್ಟೆ. ಆದರೆ ಯಾರ ಮೇಲೂ ದ್ವೇಷ ಸಾಧಿಸಬಾರ್ದು. ಎಂಥದೇ ಪರಿಸ್ಥಿತಿ ಬಂದರೂ ಯಾರೇನೇ ಮಾತಾಡ್ಕೊಳ್ಳಿ, ಆ ಕ್ಷಣ ಸಿಟ್ಟು ಬರುತ್ತಾ? ಬರಲಿ ಬಿಡಿ. ಅವರಿಗೆ ಒಂದಲ್ಲ ಒಂದಿನ ನಾವೇನು ಅಂತ ಅರ್ಥ ಆಗುತ್ತೆ. ಅಲ್ಲಿವರೆಗೂ ನಾವು ಕಾಯ್ಬೇಕಷ್ಟೆ. ಅಯ್ಯೋ ನಾನು ಹಿಂಗಲ್ಲ, ನಾನು ಹಿಂಗೆ ಅಂತ ಪ್ರೂವ್ ಮಾಡೋಕ್ಕೆ ಹೋದರೆ ಯಾರೂ ನಂಬಲ್ಲ ಅಲ್ವಾ? ಅರ್ಥ ಮಾಡ್ಕೊಳೋರು ಅರ್ಥ ಮಾಡ್ಕೊಂತಾರೆ, ದೂರ ಹೋಗೋರು ದೂರ ಇರ್ತಾರೆ. ನೋಡಿ ಇಷ್ಟು ಕಟ್ಟಿದೆ, ಮಾತಾಡ್ತಾ ಮಾತಾಡ್ತಾ ಕಟ್ಟಿದೆ, ಹಾಗಾಗಿ ಇಷ್ಟ ಆಯಿತು. ಬೇಗ ಬೇಗ ಹೂವಿನ ಕಡೆನೇ ಗಮನ ಕೊಟ್ಟಿದ್ರೆ ಫಾಸ್ಟಾಗಿ ಕಟ್ಟಿದೆ. ಬಟ್ ನೋಡಿ ಹತ್ತ ಹತ್ರನೇ ಕಟ್ಟಿದ್ದೀನಿ, ಈ ರೀತಿಯಾಗಿದೆ. ಬನ್ನಿ ಪಾಪು ಹೇಗೆ ಆಟ ಆಡ್ತಾನೆ ಅಂತ ತೋರಿಸ್ತೀನಿ ಮಕ್ಕಳ ಜೊತೆ ಎಲ್ಲ.
ಯಾರಿಗಾರ ಮುಟ್ಟು, ಯಾರಿಗಾರ ಮುಟ್ಟು, ನಿನಗೆ ಇಷ್ಟ ಅದು.
ಪದೇ ಪದೇ ಅವನಿಗೆ ಹೇಳ್ತಾನ.
ಹಾಗೆ ನಾನು ಈ ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿರಲಿಲ್ಲ, ಆದರೆ ಕಮೆಂಟಲ್ಲಿ ನೀವು ಆ ರೀತಿ ಪ್ರಶ್ನೆಗಳನ್ನ ಕೇಳಿದ್ರಿಂದ ಆನ್ಸರ್ ಮಾಡಿದ್ದೀನಿ. Thank you for watching. Thank.